ಕರೆದು ಹೋದರೂ ಭೇಟಿಗೆ ಸಿಗದ ಅವಕಾಶ, ಈಶ್ವರಪ್ಪಗೆ ಹೆಜ್ಜೆ ಹೆಜ್ಜೆಗೂ ಅವಮಾನ. KS Eshwarappa BJP ಮತ್ತು ಆರ್ಎಸ್ಎಸ್ಗೆ ತಮ್ಮಿಡೀ ಜೀವನ ಸವಿಸಿದ ಹಿಂದುತ್ವ ನಾಯಕ ಈಗ ರಾಜಕೀಯ ಅತಂತ್ರ ಸ್ಥಿತಿಯಲ್ಲಿ ಗೋಳಾಡೋ ಪರಿಸ್ಥಿತಿ. ಮಗನಿಗೆ ಟಿಕೆಟ್ ಸಿಗದೆ ಯಡಿಯೂರಪ್ಪ ವಿರುದ್ಧ ಸಿಟ್ಟಿಗೆದ್ದು ಸ್ವತಂತ್ರ ಸ್ಪರ್ಧೆ ಮಾತಾಡ್ತಿದ್ದ ಈಶ್ವರಪ್ಪ ಅವರಿಗೆ ಮೊನ್ನೆ ರಾಜ್ಯಕ್ಕೆ ಬಂದಿದ್ದ ಅಮಿತ್ ಶಾ ಮಾತಾಡಿ ಸ್ಪರ್ಧೆ ಮಾಡಬೇಡಿ, ದೆಹಲಿಗೆ ಬನ್ನಿ ಅಂತ ಹೇಳಿದ್ರು. ಅಂತೂ ಈಶ್ವರಪ್ಪ ಬಂಡಾಯ ಶಮನ ಆಗತ್ತೆ ಅಂತಾನೆ ಎಲ್ಲರೂ ಭಾವಿಸಿದ್ರು. ಆದರೆ ದೆಹಲಿಗೆ ಕರೆದು ಭೇಟಿಗೆ ಸಿಗದೆ ಅಮಿತ್ ಶಾ ಈಶ್ವರಪ್ಪ ಅವರನ್ನ ವಾಪಸ್ ಕಳಿಸಿದ್ದಾರೆ. ಈ ಮೂಲಕ ಈಶ್ವರಪ್ಪ ಅವರಿಗೆ ಹೆಜ್ಜೆ ಹೆಜ್ಜೆಗೂ ಅವಮಾನ ಆಗ್ತಿದೆ. ಅಮಿತ್ ಶಾ ಮಾತಾಡಿದಾಗ ರಾಜ್ಯಾಧ್ಯಕ್ಷರ ಬದಲಾವಣೆ ಆದ್ರೆ ನಾನು ಸ್ಪರ್ಧೆಯಿಂದ ಹಿಂದೆ ಸರಿತೀನಿ ಅಂತ ದೆಹಲಿಗೆ ಉತ್ಸಾಹದಲ್ಲೇ ಹೋದ ಈಶ್ವರಪ್ಪ ಅವಮಾನಿತರಾಗಿ ವಾಪಸ್ಸಾಗಿದ್ದಾರೆ. ಜಟ್ಟಿ ನೆಲಕ್ ಬಿದ್ರೂ ಮೀಸೆ ಮಣ್ಣಾಗ್ಲಿಲ್ಲ ಅನ್ನೋ ಹಾಗೆ ಇಲ್ಲೂ ಭೇಟಿಗೆ ಅವಕಾಶ ಸಿಗದೇ ಇರೋದನ್ನ ದೇವರೇ ಮಾಡಿದ ಅವಕಾಶ ಅಂದಿದ್ದಾರೆ. ಒಂದ್ ವೇಳೆ ಸಿಕ್ಕಿ ಏನಾದ್ರೂ ಸ್ಪರ್ಧೆ ಮಾಡಬೇಡಿ ಅಂತ ಹೇಳಿದ್ರೆ ಹಿರಿಯರ ಮಾತನ್ನ ಧಿಕ್ಕರಿಸೋಕೆ ಕಷ್ಟ ಆಗ್ತಿತ್ತು, ಈಗ ಸಿಗದೇ ಇರೋದ್ರಿಂದ ನನಗೆ ಸಮಾಧಾನ ಆಗಿದೆ ಅಂತ ಹೇಳಿದ್ದಾರೆ. ಯಡಿಯೂರಪ್ಪ ವಿರುದ್ಧ ಕೇಂದ್ರ ನಾಯಕರ ಮನವೊಲಿಸಿ ಹೇಗಾದ್ರೂ ತಮ್ಮ ಮಗನ ಭವಿಷ್ಯ ರೂಪಿಸಬೇಕು ಅಂತಿದ್ದ ಈಶ್ವರಪ್ಪ ಖಾಲಿ ಕೈಲಿ ವಾಪಸ್ಸಾಗಿದ್ದಾರೆ. ವಿಧಾನಸಭೆ ಚುನಾವಣೆಯಲ್ಲಿ ಟಿಕೆಟ್ ಮಿಸ್ ಆದಾಗ ಖುದ್ದು ಮೋದಿಯೇ ಕರೆ ಮಾಡಿ ಸಾಂತ್ವನ ಹೇಳಿದ್ರು. ಆಗ ಉಬ್ಬಿ ಹೋಗಿದ್ದ ಈಶ್ವರಪ್ಪ ತಮ್ಮ ಮಗನ ಭವಿಷ್ಯ ನಾಯಕರು ರೂಪಿಸ್ತಾರೆ ಅಂತ ಅಂದ್ಕೊಂಡಿದ್ರು. ಈಗ ಅವರೂ ಉಳಿದಿಲ್ಲ, ಮಗನಿಗೂ ಭವಿಷ್ಯ ಕಲ್ಪಿಸೋಕಾಗಿಲ್ಲ. ಬಿಜೆಪಿ ಈಶ್ವರಪ್ಪ ಅವರನ್ನ ಬಳಸಿ ಬಿಸಾಡಿದೆ ಅಷ್ಟೇ. ಹಿಂದುತ್ವದ ಬಗ್ಗೆ ನಮ್ಗೆ ಈಶ್ವರಪ್ಪ ಪಾಠ ಮಾಡೋದು ಬೇಡ ಅಂತ ನೇರಾನೇರ ರಾಘವೇಂದ್ರ ದಾಳಿಗಿಳಿದಾಗ ಉಳಿದವರನ್ನ ಸಮಾಧಾನ ಪಡಿಸಿದ ಯಡಿಯೂರಪ್ಪನವರು ಈಶ್ವರಪ್ಪರವರ ಜೊತೆ ಮಾತಿಗೆ ಇಳಿಯದಿದ್ದಾಗ್ಲೇ ಹೀಗಾಗಬಹುದು ಅನ್ನೋ ನಿರೀಕ್ಷೆ ಇತ್ತು. ಈಗದು ನಿಜವಾಗಿದೆ. ವೈಯಕ್ತಿಕ ವರ್ಚಸ್ಸನ್ನ ಬೆಳೆಸ್ಕೊಳ್ದೆ ಸದಾ ದ್ವೇಷಕಾರ್ತ ಹೊಡಿಬಡಿ ಸಂಸ್ಕೃತಿ ಅವರ ಜೊತೆ ಅವರ ಮಗನ ಭವಿಷ್ಯಕ್ಕೂ ಮುಳುವಾಗಿದೆ. ಶೆಟ್ಟರ್ ಸದಾನಂದಗೌಡ ತರದವರಿಗಾದ್ರೂ ಕಾಂಗ್ರೆಸ್ ಬಾಗಿಲು ತೆರೆದಿತ್ತು. ಆದ್ರೆ ಈಶ್ವರಪ್ಪ ಅವರಿಗೆ ಸಾಧ್ಯವೇ ಇಲ್ಲ. ಆದ್ರೆ ಅವರಿಂದ ಹೆಚ್ಚಿನ ಡ್ಯಾಮೇಜ್ ಆಗದು ಅನ್ನೋದನ್ನ ಅರಿತಿರೋ ಬಿಜೆಪಿ ನಾಯಕರು ಅವರನ್ನ ಲೆಕ್ಕಕ್ಕೆ ತೆಗೆದುಕೊಂಡಿಲ್ಲ. ಅವರ ಇಡೀ ರಾಜಕೀಯ ಜೀವನ ಆತ್ಮಾವಲೋಕನ ಮಾಡಿಕೊಂಡ್ರೆ ಅರ್ಥವಾದೀತು. ಒಟ್ನಲ್ಲಿ ಈಶ್ವರಪ್ಪ ಸ್ವಾಭಿಮಾನದ ಕಾರಣಕ್ಕಾದ್ರೂ ಸ್ಪರ್ಧೆ ಮಾಡುವುದು ಖಚಿತ. ಆದ್ರೆ ಪರಿಣಾಮ ಬೀರುವಷ್ಟು ಅಂದ್ರೆ ರಾಘವೇಂದ್ರಗೆ ಬೀಳುವ ಸ್ವಲ್ಪ ಮತಗಳನ್ನಾದ್ರೂ ಅವರು ಪಡೆದುಕೊಳ್ತಾರ? ಒಂದು ವೇಳೆ ಅದು ನಿಜವಾಗಿ ಅವರು ಸ್ಪರ್ಧೆ ಮಾಡಿ ರಾಘವೇಂದ್ರ ಸೋತ್ರೆ ಅವರನ್ನ ಮತ್ತೆ ಬಿಜೆಪಿ ಪರಿಗಣನೆಗೆ ತೆಗೆದುಕೊಳ್ಳಬಹುದು. ಇಲ್ಲದೆ ಇದ್ರೆ ಹೊಡಿ ಬಡಿ ಕಡಿ ರಾಜಕಾರಣಿ ನೇಪಥ್ಯಕ್ಕೆ ಸರಿದಂತೇನೆ. ಈ ನಡುವೆ ಈಶ್ವರಪ್ಪ ಅವರನ್ನ ಹಿಂದುಳಿದ ವರ್ಗಗಳ ಮತಗಳನ್ನ ವಿಭಜಿಸೋಕೆ RSSನವರೇ ನಿಲ್ಲಿಸಿದ್ದಾರೆ. ಈ ಸಂಧಾನ ಮಾತುಕತೆಯೆಲ್ಲ ನಾಟಕ ಅಂತ ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ. ಯಾವುದಕ್ಕೂ ಶಿವಮೊಗ್ಗದಲ್ಲಿ ಮುಂದೇನಾಗಲಿದೆ ಅನ್ನೋದನ್ನ ಕಾದ್ ನೋಡ್ಬೇಕು.